ಟಿ ನರಸೀಪುರದಲ್ಲಿ ದಲಿತರ ಮೂಲಭೂತ ಸಮಸ್ಯೆಗಳಿಗೆ ಪರಿಹಾರ ಎಸ್ ಅಕ್ಟೋಬರ್ ಮೂವತ್ತರವರೆಗೆ ಗಡುವು ನೀಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಇಲ್ದಿದ್ರೆ ಪ್ರತಿಭಟನೆಯ ಎಚ್ಚರಿಕೆಯನ್ನ ಕೊಡಲಾಗಿದೆ. ಎಸ್ ಟಿ ನರಸೀಪುರ ತಾಲೂಕಿನ ದಲಿತರ ಮೂಲಭೂತ ಸಮಸ್ಯೆಗಳನ್ನ ಪರಿಹರಿಸುವಂತೆ ಆಗ್ರಹಿಸಿ ಅಕ್ಟೋಬರ್ ಮೂವತ್ತರವರೆಗೆ ತಾಲೂಕು ಆಡಳಿತ, ಜಿಲ್ಲಾಡಳಿತ ಹಾಗೂ ಸರ್ಕಾರಕ್ಕೆ ಗಡುವು ನೀಡಲಾಗಿದೆ ಅಂತ ದಲಿತ ಸಂಘರ್ಷ ಸಮಿತಿ ಬಣರಹಿತ ತಿಳಿಸಿದೆ. ಅಂದ್ರೆ ಬಣರಹಿತ ಅನ್ನುವಂತಹ ದಲಿತ ಸಂಘರ್ಷ ಸಮಿತಿ ತಿಳಿಸಿದೆ. ಸಮಸ್ಯೆಗಳನ್ನ ಪರಿಹರಿಸದಿದ್ದಲ್ಲಿ ಅಕ್ಟೋಬರ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತ ಐದರಿಂದ ಅಹೋರಾತ್ರಿ ಪ್ರತಿಭಟನೆ ನಡೆಸಲಾಗುವುದು ಅಂತ ಜಿಲ್ಲಾ ಸಂಚಾಲಕ ಸಿ ಉಮಾಮಹೇಶ್ ಉಮಾ ಮಹಾದೇವ್ ಉಮಾ ಮಹಾದೇವ್ ಅವರು ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಟಿ ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ನಡೆಸಿದಂತಹ ಪತ್ರಿಕಾಗೋಷ್ಠಿನಲ್ಲಿ ಮಾತನಾಡಿದ ಅವರು, ತಾಲೂಕಿನ ಕೆಲವು ಅಧಿಕಾರಿಗಳ ದಲಿತ ವಿರೋಧಿ ಧೋರಣೆಗಳಿಂದ ಅಥವಾ ದಲಿತ ಧೋರಣೆಯಿಂದಾಗಿ ಹಲವಾರು ಗ್ರಾಮಗಳ ಮೂಲಭೂತ ಸಮಸ್ಯೆಗಳು ಹಲವು ವರ್ಷಗಳಿಂದ ಬಗೆಹರಿಯದೆ ಉಳಿದಿದೆ ಅಂತ ಬೇಸರವನ್ನು ವ್ಯಕ್ತಪಡಿಸಿದ್ರು. ರಾಜಕಾರಣಿಗಳ ಇಚ್ಛಾಶಕ್ತಿಯ ಕೊರತೆಯು ಇದಕ್ಕೆ ಕಾರಣವಾಗಿದೆ ಅಂತ ಕೂಡ ಅವರು ತಿಳಿಸಿದ್ರು. ಸಮಸ್ಯೆಗಳನ್ನ ಹತ್ತೊಕ್ಕ ಅಂದ್ರೆ ಹಕ್ಕು ಒತ್ತಾಯಗಳ ರೂಪದಲ್ಲಿ ವಿವರಿಸಿದ ಅವರು, ಪ್ರತಿಯೊಂದು ವಿಚಾರದಲ್ಲಿಯೂ ಸಂಘಟನೆ ಕೈಗೊಂಡಿರುವಂತಹ ಹೋರಾಟದ ದಾಖಲೆಗಳನ್ನ ನೀಡಿದ್ರು. ಎಲ್ಲಾ ಬೇಡಿಕೆಗಳನ್ನ ಒಳಗೊಂಡಂತೆ ದಾಖಲೆಗಳ ಸಹಿತ ಶೀಘ್ರದಲ್ಲಿಯೇ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತಕ್ಕೆ ಸಲ್ಲಿಸುವುದಾಗಿ ಅವರು ತಿಳಿಸಿದರು.
ಕಳೆದ ಬಾರಿ ತಾಲೂಕು ಕಚೇರಿ ಮುಂದೆ ಹಗಲು ರಾತ್ರಿ ಪ್ರತಿಭಟನೆ ಮಾಡಿದಂಥ ಪ್ರಯುಕ್ತ ಹಾಗೆ ಹಲವಾರು ಪ್ರತಿಭಟನೆ ಆದ್ಮೇಲೆ ಒಂದು ಎಕರೆ ಇಪ್ಪತ್ತೇಳು ಕುಂಟನ ಅಧಿವೇಶನಕ್ಕಾಗಿ ಹಸ್ತಾಂತರ ಮಾಡಿದ್ದಾರೆ. ಇನ್ನು ಒಂದು ಎಕರೆನ ಅವತ್ತಿನ ದಿನ ಪರಿಹಾರನೂ ತಗೊಂಡು ಪರಿಹಾರನೂ ತಗೊಂಡು ಅದರ ಒಂದು ಎಕರೆನ ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಿಸಿದ್ದಾರೆ. ಇದು ನಾವು ಇತ್ತೀಚೆಗೆ ಒಂದು ಅಲ್ಲಿ ಹೋಗಿ ಮನವಿಯನ್ನು ಸಲ್ಲಿಸಿದ್ವಿ ಮುಖ್ಯ ಕಾರ್ಯದರ್ಶಿಗಳಿಗೆ. ಆ ಯಾಕಂದ್ರೆ ಅವರ ಹಂತದಲ್ಲಿ ನಿಯಮಗಳನ್ನ ಬದಲಾವಣೆ ಮಾಡಕ್ಕೆ ಅವಕಾಶ ಇರ್ತದೆ. ಅವರು ಮಾನ್ಯ ಸಮಾಜ ಕಲ್ಯಾಣ ಇಲಾಖೆ ಆಯುಕ್ತರುಗಳೇ ಫಾರ್ವರ್ಡ್ ಮಾಡಿ ಅಲ್ಲಿಂದ ನಿಯಮಾನುಸಾರ ಕ್ರಮ ತಗೊಳ್ಳಿ, ಇದಕ್ಕೆ ಬಗೆಹರಿಸ್ಕೊಡಿ ಅಂತ ಬರ್ದಿದ್ದಾರೆ. ಅದು ಮಣಿವಣ್ಣನವ್ರ ಹತ್ರ ಆಯ್ತು. ಈಗ ಪ್ರಿನ್ಸಿಪಲ್ ಸೆಕ್ರೆಟರಿ ಸಮಾಜ ಕಲ್ಯಾಣ ಇಲಾಖೆ ಇದ್ರಲ್ಲ ಅವ್ರ ಹತ್ರ ಆಯ್ತಾ. ಸೊ ಇದರಲ್ಲಿ ನಾವು ಹೇಳೋದು, ಈ ಪರಿಶಿಷ್ಟ ಜಾತಿ ಅಮೌಂಟ್ ನಾವು ರಿಲೀಸ್ ಮಾಡ್ಬೇಕಾದ್ರೆ ಸ್ಥಳೀಯವಾಗಿ ಒಂದು ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು ವರದಿ ತಗೊಂಡು ಆ ಸ್ಮಶಾನದಲ್ಲಿ ದಲಿತರು ಉಪಯೋಗಕ್ಕೆ ಬರ್ತದ ಅನ್ನೋ ಒಂದು ವರದಿ ಮೇಲಾದ್ರೂ ನೀವು ಹಣನ ಬಿಡುಗಡೆ ಮಾಡಬೇಕು ಅನ್ನೋದು ಒಂದು. ಇಲ್ಲ ಆ ಥರ ಮಾಡೋಕ್ಕಾಗಲ್ಲ ಅಂದ್ರೆ ವಿಶೇಷ ಅನುದಾನ ತರದ್ರಲ್ಲಿ ವಾಪಸ್ ಬಂದು ಹೊಸದಾಗಿ ಫಂಡ್ ರಿಲೀಸ್ ಮಾಡಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅವರಿಗೆ. ಯಾಕಂದ್ರೆ ಇದು ಸರ್ಕಾರ ಮತ್ತು ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ ಆಗ್ಬೇಕಾಗಿರೋದ್ರಿಂದ ಡಿನೋಟಿಫಿಕೇಶನ್ ರದ್ದು ಮಾಡಿ ಅಂತ ನಾವು ಹೇಳ್ತಾ ಇರೋದು. ಯಾಕಂದ್ರೆ ಅವರು ಆ, ಪರಿಹಾರನು ತಗೊಂಡು ಅದನ್ನ ಈಗ ವಾಸ್ತವವಾಗಿ ಅದನ್ನು ಇಲ್ಲಿ ಜ ಜನಗಳ ವಸ್ತನೆ ಆಯ್ತು ಅದು ಆ ಭೂಮಿ. ಅದನ್ನ ಇಲ್ಲಿ ಬಗೆಹರಿಸ್ಕೊಡ್ಬೇಕಾದ ನಿಟ್ಟಿನಲ್ಲಿ ಸರ್ಕಾರನು ಗಮನ ಹರಿಸ್ಬೇಕು. ಡಿನೋಟಿಫಿಕೇಶನ್ ರದ್ದಾಗಬೇಕಾದ್ರೆ ಅಂದ್ಬಿಟ್ಟು ಮುಖ್ಯ ಕಾರ್ಯದರ್ಶಿಗಳಿಗೆ ಲೆಟರ್ ಕೊಟ್ಟಿದ್ದೀವಿ. ಆ, ಅದು ಎಲ್ಲ ಸರ್ಕಾರದ ಮಟ್ಟದ ಎಲ್ಲ ಅಧಿಕಾರಿಗಳ ಕಮಿಷನರ್ ಲೆವೆಲ್ ಅಲ್ಲಿ ಅದು ಮೂವ್ ಆಗಿದೆ. ಆದ್ರೆ ನಾವು ಹೇಳ್ತಿರೋದು ಮಾನ್ಯ ತಹಸೀಲ್ದಾರ್ ಸಾಹೇಬರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಮೂಲ ಎಲ್ಲಿಂದೇ ನಾವು ಸರ್ಕಾರ ಮಟ್ಟದಲ್ಲಿ ಕೊಟ್ಟರು ಅದಕ್ಕೆ ಮೂಲ ವರದಿ ಹೋಗ್ಬೇಕಾಗಿರೋದು, ಮೂಲ ಅದ್ರ ವಿಚಾರಗಳು ತಿಳಿಸ್ಬೇಕಾಗಿರೋದು ಮಾನ್ಯ ತಹಸೀಲ್ದಾರ್ ಅವರು. ಅವರು ಅದ್ರ ಬಗ್ಗೆ ಗಮನ ಹರಿಸ್ಲಿ ಅಂದ್ಬಿಟ್ಟು ಗಮನ ಈಗಲಾದ್ರೂ ಹರಿಸ್ಬೇಕು. ಹಾಗೆ ಆ ಊರಲ್ಲಿ ಸ್ಮಶಾನಕ್ಕೆ ಆ, ಸ್ಮಶಾನ ಭೂಮಿ ಅಂತ ಒಂದು ಆರ್ ಟಿ ಸಿ ಎಲ್ಲ ಐತೆ, ಆದ್ರೆ ಪರಿಶಿಷ್ಟ ಜಾತಿಯ ಸ್ಮಶಾನ ಭೂಮಿ ಅಂತ ಆಗ್ಬೇಕು. ಯಾಕಂದ್ರೆ ಬೇರೆ ಕಮ್ಯುನಿಸ್ಟ್ ಸಮುದಾಯದವ್ರಿಗೆ ಸ್ಮಶಾನ ಭೂಮಿ ಆಲ್ರೆಡಿ ಇದೆ, ನಮ್ಮ ದಲಿತ ಸಮುದಾಯಕ್ಕಿಲ್ಲ. ಬಟ್ ಅದು ತಾಂತ್ರಿಕ ಕಾರಣದಿಂದ ಸ್ಮಶಾನ ಅಂತ ಒಂದೇ ಮೆನ್ಷನ್ ಮಾಡಿರೋ ಕಾರಣದಿಂದ ಪರಿಶಿಷ್ಟ ಜಾತಿಯ ಸ್ಮಶಾನಕ್ಕಂತ ಅದು ಬದಲಾವಣೆ ತಿದ್ದುಪಡಿ ಆದ್ರೆ ಈಗೇನು ಇಪ್ಪತ್ತು ಲಕ್ಷ ರೂಪಾಯಿ ಸ್ಮಶಾನ ಅಭಿವೃದ್ಧಿಗೆ ಅಂತ ಆ, ಮೊನ್ನೆ ಮಾದೇವಪ್ಪ ಸಾಹೇಬ್ರು ರಿಲೀಸ್ ಮಾಡಿದಾರೆ, ಅದು ಯುಟಿಲೈಸ್ ಆಗುತ್ತೆ.